ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ. ನಮಸ್ಕಾರ ಪರಮಾತ್ಮ ಪ್ರಿಯರೇ, ಶ್ಲೋಕ ಹನ್ನೆರಡು. ಪ್ರಶ್ನೆ: ಮನಸ್ಸು ಮತ್ತು ಪ್ರಾಣ, ಉಸಿರು ಪರಸ್ಪರ ಸಂಬಂಧ ಹೊಂದಿದವೆಯಾ? ಅವುಗಳ ಮೂಲ ಒಂದೇನಾ? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಮನಸ್ಸು ಮತ್ತು ಶ್ವಾಸ ಪರಸ್ಪರ ಹೊಂದಿರುವ ಆಂತರ್ಯ ಸಂಬಂಧವನ್ನು ವಿವರಿಸುತ್ತಾರೆ. ಚಿತ್ತವಾಯವಶ್ಚಿತ್ಕ್ರಿಯಾಯುತ ಮನಸ್ಸು ಮತ್ತು ಪ್ರಾಣಶಕ್ತಿ ಎರಡೂ ಚೈತನ್ಯದ ಕ್ರಿಯೆಗಳಿಗೆ ಆಧಾರವಾಗಿವೆ. ಮನಸ್ಸು ಚಿಂತನೆ ರೂಪದಲ್ಲಿ ಕಾರ್ಯನಿರ್ವಹಿಸಿದರೆ ಪ್ರಾಣ ಶ್ವಾಸದ ಹರಿವಿನ ಮೂಲಕ ಕೆಲಸ ಮಾಡುತ್ತದೆ. ಶಾಖೆಯೋರ್ದ್ವಯಿ ಶಕ್ತಿ ಮೂಲಕ ಈ ಎರಡೂ ಒಂದೇ ಶಕ್ತಿಯಿಂದ ಉಗಮಿಸಿರುವ ಎರಡು ಶಾಖೆಗಳಂತೆ. ಮನಸ್ಸನ್ನು ನಿಯಂತ್ರಿಸುವುದರಿಂದ ಶ್ವಾಸವೂ ಶಾಂತಗೊಳ್ಳುತ್ತದೆ. ಹಾಗೆಯೇ ಶ್ವಾಸನಿಗ್ರಹದಿಂದ ಮನಸ್ಸು ಸ್ಥಿರವಾಗುತ್ತದೆ. ಶ್ರೀ ರಮಣ ಮಹರ್ಷಿಗಳ ಉಪದೇಶ: ಪ್ರಾಣಾಯಾಮ ಮತ್ತು ಮನೋನಿಗ್ರಹ ಎರಡೂ ಪರಸ್ಪರ ಸಂಬಂಧ ಹೊಂದಿವೆ. ಮನಸ್ಸನ್ನು ನಿಯಂತ್ರಿಸಲು ಪ್ರಾಣಾಯಾಮ ಸಹಾಯಕ, ಆದರೆ ಶಾಶ್ವತ ಶಾಂತಿಯ ಕೀಲುಗಳು ಆತ್ಮ ವಿಚಾರ ಹಾಗೂ ತತ್ವಮಾರ್ಗದಲ್ಲಿ ಇವೆ. ಪಾಠ: ಈ ಜೀವನದಲ್ಲಿ ಶಾಂತಿ ಬೇಕಾದರೆ ನಮ್ಮ ಮನಸ್ಸಿನ ನಿಜ ಸ್ವರೂಪವನ್ನು ಅರಿಯಲು ಪ್ರಯತ್ನಿಸೋಣ. ಆತ್ಮಚಿಂತನೆಯ ಮೂಲಕ ನಮಗೆ ಸ್ಥಿರಭಾವ ದೊರೆಯುತ್ತದೆ. ಮುಂದಿನ ಶ್ಲೋಕದಲ್ಲಿ ಇನ್ನೊಂದು ಆಪ್ತ ಸಂದೇಶವನ್ನು ತರುತ್ತೇವೆ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.